ನಮಸ್ಕಾರ ಎಲ್ಲರಿಗೂ, welcome back to Anifoodwood. ನಾನಿವತ್ತು ಹೋಟೆಲ್ ಸ್ಟೈಲ್ನಲ್ಲಿ ಮಸಾಲಾ ಚಹಾನ ಯಾವ ರೀತಿ ಮಾಡೋದು ಅಂತ ತೋರಿಸಿಕೊಡ್ತಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋಣ ಅಂತ. ಮೊದಲಿಗೆ ಇಲ್ಲಿ ಸ್ಟವ್ನ ಆನ್ ಮಾಡಿ ಒಂದು ಪಾತ್ರೆನ ಇಟ್ಕೊಳ್ಳೋಣ. ನಂತರ ಅದಕ್ಕೆ 2 ಕಪ್ ಆಗುವಷ್ಟು ಮಿಲ್ಕ್ ಅನ್ನ ಸೇರಿಸ್ಕೊಳ್ಬೇಕು. 2 ಕಪ್ ಮಿಲ್ಕ್ಗೆ ಒಂದು ಅರ್ಧ ಬಟ್ಲು ಆಗುವಷ್ಟು ಉರಿನ ಲೋ ಫ್ಲೇಮ್ ನಲ್ಲೇ ಇಟ್ಟುಕೊಂಡು ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ನೋಡ್ಕೊಂಡು ಉರಿ ಮಾತ್ರ ಲೋ ಫ್ಲೇಮ್ ನಲ್ಲೇ ಇರಬೇಕು. ನೋಡಿ, ಇವಾಗ ಹಾಲು ಕುದೀತಾ ಇದೆ. ಅದನ್ನ ಸ್ಪೂನಿಂದ ಈ ರೀತಿ ಕೈಯಾಡಿಸ್ಬೇಕು, ಇಲ್ಲ ಅಂದ್ರೆ ಹಾಲು ಉಕ್ಕೋ ಚಾನ್ಸ್ ಇರುತ್ತೆ. ಅದಕ್ಕೆ 2 ಟೀ ಸ್ಪೂನ್ ಆಗುವಷ್ಟು ಚಹಾ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. 2 ಕಪ್ ಹಾಲು, ಅರ್ಧ ಕಪ್ ನೀರು ಮತ್ತೆ 2 ಟೀ ಸ್ಪೂನ್ ಆಗುವಷ್ಟು ಚಹಾ ಪುಡಿ ಸಾಕಾಗುತ್ತೆ. ಇದನ್ನ ಚೆನ್ನಾಗಿ ಲೋ ಫ್ಲೇಮ್ ನಲ್ಲೇ ಕುದಿಸ್ಕೊಳ್ಬೇಕು. ಈ ರೀತಿ ಸ್ಪೂನ್ನ ಸಹಾಯದಿಂದ ಈ ರೀತಿಯಾಗಿ ತಿರುಕೊಳ್ಬೇಕು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನಿಧಾನವಾಗಿ ಲೋ ಫ್ಲೇಮ್ ನಲ್ಲೇ ಚಹಾನ ಕುದಿಸ್ಕೊಳ್ಬೇಕು. ನಂತರ ಇದಕ್ಕೆ ಒಂದು ಸಣ್ಣ ತುಂಡು ಚಕ್ಕೆ, 2-3 ಏಲಕ್ಕಿನ ತರಿ ತರಿಯಾಗಿ ಕುಟ್ಟಿ ಹಾಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಕಾಯ್ಬೇಕು, ಕುದಿಬೇಕು. ನೋಡಿ, ಈ ರೀತಿ ಕುದಿ ಬರುತ್ತೆ. ಈ ರೀತಿ ಮಸಾಲೆನ ಹಾಕಿರೋದ್ರಿಂದ ಹೋಟೆಲ್ನಲ್ಲಿ ಚಹಾ ತುಂಬಾ ಗಟ್ಟಿಯಾಗಿರುತ್ತೆ, ನೀರ್ ನೀರಾಗಿ ಇರೋದಿಲ್ಲ. ಟೇಸ್ಟ್ ಕೂಡ ಅದ್ಭುತವಾಗಿರುತ್ತೆ. ಕುಡಿದ್ರೆ ಮತ್ತೆ ಮತ್ತೆ ಕುಡಿಬೇಕು ಅನಿಸುತ್ತೆ, ಆ ರೀತಿ ಇರುತ್ತೆ ಟೇಸ್ಟು. ನೋಡಿ, ಈಗ ಉಕ್ಕು ಬರ್ತಿದೆ. ಯಾವುದೇ ಹೋಟೆಲ್ನಲ್ಲಿ ಆಗ್ಲಿ ಯಾವತ್ತೂ ನಾವು ಬಂದ್ವಿ ಅಂತ ಬೇಗನೆ ಟೀನ ಮಾಡ್ಕೊಂಡ್ ಬರೋದಿಲ್ಲ. ನಿಧಾನವಾಗಿ ಈ ರೀತಿ ರುಚಿ ಹೆಚ್ಚಾಗುತ್ತೆ ನಿಧಾನ ಉರಿಯಲ್ಲಿ ಚಹಾನ ಕುದಿಸಿದ್ರೆ. ನಂತರ ಒಂದು ಸಣ್ಣ ತುಂಡು ಹಸಿ ಶುಂಠಿನ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಈ ಹಂತದಲ್ಲೇ ಚಹಾಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ, ಚಹಾ ಕಲರ್ ಕೂಡ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತಿರುತ್ತೆ ಚಹಾ ಕುದಿಯುವಾಗ.
ನೋಡಿ ಯಾವ ರೀತಿ ಹೋಟೆಲ್ ಸ್ಟೈಲ್ನಲ್ಲಿ ನೊರೆ ನೊರೆಯಾಗಿ ಚಹಾ ರೆಡಿ ಆಗ್ತಿದೆ ಅಂತ. ಈ ರೀತಿ ಮೇಲೆ ಕೆಳಗೆ ಸೌಟಿಂದ ಅವರು ಮಾಡೋದ್ರಿಂದಾನೇ ಹೋಟೆಲ್ನಲ್ಲಿ ಚಹಾ ನೊರೆ ನೊರೆಯಾಗಿ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಮಾಡ್ಬೇಕು. ಉರಿ ಮಾತ್ರ ಲೋ ಫ್ಲೇಮ್ ನಲ್ಲೇ ಇರ್ಬೇಕು, ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ನಲ್ಲಿ ಇರಬಾರ್ದು. ನಂತರ ಇವಾಗ ಒಂದು 3 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ಬೇಕು. ನಾವು ತಗೊಂಡಿರೋ ಮಿಲ್ಕ್ಗೆ ಮತ್ತು ಟೀ ಪೌಡರ್ಗೆ 3 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಸರಿ ಹೋಗುತ್ತೆ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗ ಹೋಗ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ ಈ ರೀತಿ ಕಲರ್ ತುಂಬಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ ಚಹಾ ತುಂಬಾ ಚೆನ್ನಾಗಿ ಆಗಿದೆ ಅಂತ. ಖಂಡಿತ ಮನೆಯಲ್ಲಿ ಈ ರೀತಿ ಚಹಾನ ಮಾಡ್ಕೊಂಡು ನೋಡಿ, ಮತ್ತೆ ಮತ್ತೆ ಮಾಡ್ಕೊಂಡು ಕುಡಿತೀರಾ, ಆ ರೀತಿ ಆಗುತ್ತೆ ಚಹಾ. ಈ ರೀತಿ ಸೌಟಿಂದ ಯಾವಾಗ್ಲೂ ಕೈಯಾಡಿಸ್ತಾನೆ ಇರಬೇಕು. ಚಹಾನ ಟೇಸ್ಟ್ ಬೇಕಾದ್ರೆ ಒಮ್ಮೆ ನೋಡ್ಕೊಳ್ಬಹುದು. ಪರ್ಫೆಕ್ಟ್ ಆಗಿ ಬಂದಿದೆ ಚಹಾ. ಇನ್ನ ಸ್ವಲ್ಪ ಹೊತ್ತು ಕುದಿಸ್ಕೊಂಡು ನಂತರ ಕೆಳಗಿಳಿಸ್ಕೊಂಡು ಮೇಲೆ ಕೆಳಗೆ ಸೌಟಿಂದ ಹೋಟೆಲ್ನಲ್ಲಿ ಯಾವ ರೀತಿ ಮಾಡ್ತಾರೆ ಅಂದ್ರೆ ಒಂದು ಪ್ಲೇಟಿಂದ ಒಂದು ಪಾತ್ರೆಯಿಂದ ಮತ್ತೊಂದು ಪಾತ್ರೆಗೆ ಬರೋವರೆಗೂ ಹಾಕ್ತಾ ಇರ್ತಾರೆ. ಅದಕ್ಕೆ ಅಷ್ಟು ಚೆನ್ನಾಗಿ ನೊರೆ ಬರುತ್ತಿರುತ್ತೆ. ನೋಡಿ ಇವಾಗ ಚಹಾ ಮೇಲೆ ಯಾವ ರೀತಿ ಲೇಯರ್ ಆಗ್ತಿದೆ ಅಂತ. ಈ ರೀತಿಯಾಗಿ ಚೆನ್ನಾಗಿ ಕುದಿಸಿದ್ರೆ ಈ ರೀತಿ ಲೇಯರ್ ಬರುತ್ತೆ. ಟೇಸ್ಟ್ ಕೂಡ ಅದ್ಭುತವಾಗಿರುತ್ತೆ ಚಹಾದ್ದು. ಇವಾಗ ಸ್ಟೋವ್ನ ಆಫ್ ಮಾಡಿಬಿಡ್ಬೇಕು ಈ ಹಂತದಲ್ಲಿ. ಬನ್ನಿ, ಈ ಚಳಿಗಾಲಕ್ಕೆ ಈ ರೀತಿ ಮಸಾಲಾ ಚಹಾವನ್ನು ಮಾಡಿ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ರೆಡಿ ಐತೆ ನೋಡಿ ನಮ್ದು ಹೋಟೆಲ್ ಸ್ಟೈಲ್ ಮಸಾಲಾ ಚಹಾ. ಮನೆಯಲ್ಲಿ ಮಾಡ್ಕೊಳ್ಳಿ ಮತ್ತು ಟೇಸ್ಟ್ ನೋಡಿ. ಬಿಸ್ಕೆಟ್ ಜೊತೆಗೆ ಅಂತೂ ಈ ಚಹಾ ತುಂಬಾನೇ ಚೆನ್ನಾಗಿರುತ್ತೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡ್ತೀರಾ ಅನ್ಕೊಳ್ತೀನಿ. Thank you.